ಮಹಾನಗರ ಪಾಲಿಕೆ ಚುನಾವಣೆ ಉಚ್ಚ ನ್ಯಾಯಾಲಯದಲ್ಲಿ ವಿಷಯ ಇರೋದರಿಂದ ಚುನಾವಣೆ ಪ್ರೊಸೆಸ್ ಮುಗಿಸಿ ಮಾಹಿತಿಯನ್ನು ಕೊಡಬೇಕನ್ನುವಂಥದ್ರ ಬಗ್ಗೆ ನ್ಯಾಯಾಲಯ ಆದೇಶ ಮಾಡಿತ್ತು. ಅದರ ಪ್ರಕಾರ ಇವತ್ತು ಚುನಾವಣೆ ನಡೆದದ. ಮೊದಲಿಗೆ ಮಹಾಪೌರದ ಚುನಾವಣೆ ಅಭ್ಯರ್ಥಿ ನಮ್ಮದು ಎಂ ಎಸ್ ಕರಡಿ ಅಂತ ತಿಳ್ಕೊಂಡೇಳಿ ಆ ಸಂಪೂರ್ಣ ಅದರ ಪ್ರಕ್ರಿಯೆಯನ್ನು ಮುಗಿಸಿದಾರೆ. ಎರಡನೇದಾಗಿ ಉಪಮಹಾಪೌರರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಸುಮಿತ್ರಾ ಜಾಧವ್ ಎನ್ನುವಂಥ ವ್ಯಕ್ತಿ ನಮಗೆ ಅವರ ಪರವಾಗಿ ಅಂತ ತಿಳ್ಕೊಂಡು ಹೇಳಿ ಚುನಾವಣಾಧಿಕಾರಿ ಹೇಳಿದಾಗ ಇಪ್ಪತ್ನಾಲ್ಕು ಜನ ಸದಸ್ಯರು ಅದಕ್ಕೆ ಬೆಂಬಲ ವ್ಯಕ್ತ ಮಾಡಿದಾರೆ. ತದನಂತರ ಕಾಣೆ ಅನ್ನುವಂಥದ್ರ ಬಗ್ಗೆ ಹೆಸರು ಅದರ ವಿರೋಧ ಅಂತಕೊಂಡು ಹೇಳಿ ಚುನಾವಣಾಧಿಕಾರಿ ಕೇಳ್ಯಾರ. ಕೇಳಿದಾಗ ಇಪ್ಪತ್ನಾಲ್ಕು ಜನ ಕೈ ಎತ್ತ್ಯಾರ. ಕೈ ಎತ್ತಿದ ಮ್ಯಾಗ ಚುನಾವಣಾಧಿಕಾರಿ ಅದನ್ನ ಇಲ್ಲ, ನಾನು ಮಾತಿನಿಂದ ತಪ್ಪಾಗ್ಯದ ಅಂತ ತಿಳ್ಕೊಂಡು ಹೇಳಿ ಕ್ಷಮೆ ಕೇಳ್ಯಾರ. ಕೇಳಿದ ತಕ್ಷಣ ನೀವು ಚುನಾವಣೆ ಅಧಿಕಾರಿನೇ ನೀವು ಈ ರೀತಿಯಿಂದ ಸಮ್ ನೀವು ಸಮಸ್ಯೆ ಮಾಡ್ತಾ ಇದೀರಿ ಅಂತ ತಿಳ್ಕೊಂಡು ನನ್ನ ಕಾರಣ ಇಟ್ಕೊಂಡು ಕಾಂಗ್ರೆಸ್ಸಿನ ನಾಯಕರು ಒಳಗಡೆ ಅವರು ಸಮಸ್ಯೆ ಮಾಡಿ ಗಲಾಟೆ ಮಾಡಿದಾಗ ಈ ಪ್ರೊಸೆಸ್ನಿಂದ ಈ ಪ್ರಕ್ರಿಯೆಯಿಂದ ಬಿಟ್ಟು ಚುನಾವಣಾಧಿಕಾರಿ ಬಿಟ್ಟು ಓಡಿ ಹೋಗಿದ್ದಾರೆ. ಹೀಗಾಗಿ ಇನ್ನೂ ಐದು ಗಂಟೆವರೆಗೆ ಈ ಚುನಾವಣೆಯ ಸಮಯ ಅದರೊಳಗೆ ಸಂಪೂರ್ಣ ಈ ಪ್ರೊಸೆಸ್ ಅನ್ನು ಮುಗಿಸಬೇಕಾಗಿತ್ತು, ಅದನ್ನು ಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಚುನಾವಣಾಧಿಕಾರಿ ಸಂಪೂರ್ಣ ಸಂವಿಧಾನ ವಿರೋಧಿ ನಡೆಯದ. ಈಗ ನ್ಯಾಯಾಲಯ ಏನು ಆದೇಶ ಮಾಡಿತ್ತು ಅದಕ್ಕೂ ಕೂಡ ಅಗೌರವ ಮಾಡಿದಾರೆ. ಸಂಪೂರ್ಣ ಐದು ಗಂಟೆವರೆಗೆ ಸಮಯ ಅದ ಇದ್ದು ಈ ಪ್ರೊಸೆಸ್ ಅನ್ನು ಮುಗಿಸಿ ಹೋಗಬೇಕಾಗಿತ್ತು, ಅದನ್ನು ಬಿಟ್ಟು ಹೋಗಿದ್ದಾರೆ. ಈಗ ಮಹಾಪೌರದ ಚುನಾವಣೆ ಸಂಪೂರ್ಣ ಅದರದ ಪ್ರೊಸೆಸ್ ಕಂಪ್ಲೀಟ್ ಆಗ್ಯದ. ಉಪಮಹಾಪೌರದ ಮಾತ್ರ ಪೆಂಡಿಂಗ್ ಇಟ್ಕೊಂಡು ಕೊಂಡಿದ್ದಾರೆ. ಅದಕ್ಕೆ ಎಲ್ಲಿವರೆಗೆ ಈಗ ನೀವು ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿ ಅದನ್ನು ನಿಲ್ಲಿಸಿದಿರಿ, ಅದನ್ನು ಸಂಪೂರ್ಣ ಅದನ್ನು ಮಾಹಿತಿಯನ್ನು ಕೊಡ್ಬೇಕು, ಅದರ ಪ್ರೊಸೀಡಿಂಗ್ ಕೊಡ್ಬೇಕಂತ ನಮ್ಮ ನಾಯಕರೆಲ್ಲರೂ ಒಳಗಡೆ ಎಲ್ಲ ಸದಸ್ಯರು ಧರಣಿ ಮಾಡ್ತಾ ಇದ್ದಾರೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಈ ಒಂದು ಸಂಪೂರ್ಣ ಈ ಪ್ರಕ್ರಿಯೆ ಇದನ್ನು ಮುಗಿಸೇ ಇದ್ರೆ ನಾವು ಇಡೀ ಪ್ರಕ್ರಿಯೆಯನ್ನು ಇಡೀ ರಾಜ್ಯಾದ್ಯಂತ ನಾವು ಇಡೀ ಜಿಲ್ಲಾದ್ಯಂತ ನಾವು ಹೋರಾಟಕ್ಕೆ ಇದನ್ನು ತೆಗೆದುಕೊಳ್ತೀವಿ. ಈ ಸರ್ಕಾರದ ಕೈಗೊಂಬೆವಾಗಿ ಏನು ವರ್ತಿಸಕತ್ತಾರ ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಸಂವಿಧಾನ ವಿರೋಧಿ ನಡೆಯನ್ನು ಅನುಸರಿಸ್ತಾ ಇದ್ದಾರೆ ಅಧಿಕಾರಿಗಳು, ಅದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಸರ್, ಈಗ ಮೇಯರ್ ಚುನಾವಣೆ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ.
ಈ ಚುನಾವಣೆ ಮುಂದೂಡಿಕೆ ರದ್ದು ಮಾಡ್ಬೇಕಂತ ರದ್ದು ಮಾಡ್ತೀವಿ ಅಂತ
ಐ ಇಪ್ಪತ್ನಾಲ್ಕು ಅವ್ರಿಗೆ ಇಪ್ಪತ್ತು. ಎಂ ಎಸ್ ಕರ್ ಕರಡಿ ಅಂತೇಳಿ ಭಾರತೀಯ
ಅದ ಚುನಾವಣೆ ಕೇಳಂಗಿಲ್ಲ.
ಕೋರ್ಟ್ ಆದೇಶ ಅದು.